ನಮಸ್ಕಾರ ರೀ ಸಾವ್ಕಾರ, ಯಾಕೋ ಕರ್ಯಾಕ ಕಳ್ಸಿದ್ರಂತ್ರಿ?
ಬಾರ ಬಾಮಣ ಕುಂದ್ರ.
ಏನಾತ್ರಿ, ಯಾಕೋ ಕರ್ಯಾಕ ಕಳ್ಸಿದ್ರಂತ?
ಮಾನ್ಯ ಮೊಲಕ್ಕ ಕುರಿ ಅಂತ ಹೇಳ್ಬಿಡಂತ.
ತರ್ಬೇವ್ರಿ.
ನನ್ನ ಮಗ ಏನೋ ಹಾವು ಕೊಡ್ಸಂತ, ಅದಕ್ಕೆ ನಿನಗೆ ಕರೆಯಕ್ಕೆ ಕಳ್ಸಿದ್ನಿ.
ಹಾವು ಕಡತು ಏನ್ ಆಕಸ್ಮಿಕ ಆಗೈತು ಏನು ಒಟ್ಟ ನಮಗೂ ತಿಳಿಲಾರ್ದಂಗ ಆಗೈತ್ರಿ ಅವತ್ತ.
ಅವತ್ತು ನಾನು ಊರಾಗಿದ್ದಿಲ್ಲ.
ಇದ್ದಿದ್ದಿಲ್ರಿ, ನಿಮಗೂ ನಿಮ್ಮನ್ನ ಕೇಳಿದ್ ನಾನು. ಗೌರ ಸಾವ್ಕಾರ ಊರಾಗಿಲ್ಲ ಅಂತಂದ್ರ ಏನೋ ಊರಾಗ ಒಟ್ರು ಕೂಡ ಏನೋ ಒಂದು ಸೇವೆ ಮಾಡ್ಬಿಡೋಣಪ್ಪ ಅಂತೇಳಿ ಮಾಡಿ ಮುಗಿಸಿದ್ರ.
ಹೌದು. ಬರೋಬರಿ.
ಅದು ಆಗೋದು ಆಗೈತ್ರಿ.
ಯಾಕೆ ಹೋಗ್ಬರ್ಮಣ್ಣ, ನಮ್ಮೂರಾಗ ಯಾರ ಮೇಲೆ ಸಂಶಯ ಇದೆ ನಿನಗ?
ಇಲ್ರಿ ಸಾವ್ಕಾರ, ನನಗೇನು ಸಂಶಯ ಇಲ್ರಿ. ನನ್ನ ಹೆಂಡ್ತಿ ಸತ್ತಾಗ ನಮ್ಮ ತಮ್ಮ ರಾಯಣ್ಣ ನನ್ನ ಹೆಂಡತಿ ಕಾಲು ಹಿಡ್ದನ ನೋಡಿದಂತ, ಕಾಲಾಗ ಗೆರಿ ಇದ್ವು ಅಂದ್ರಿ. ಗೆರಿ ನೋಡಿ ಅವಂಗ ಸಂಶಯ ಬಂದಂತ್ರಿ, ನನಗೇನ್ ಸಂಶಯ ಇಲ್ರಿ ಸಾವ್ಕಾರ.
ಅಲ್ಲೋ ಬರ್ಮಣ್ಣ, ನಮ್ಮೂರ್ ಸೊಳ್ಳೆ ಮಕ್ಳು ನೀನ್ ಹೆಂಡತಿ ಅತ್ಯಾಚಾರ ಮಾಡಿಕೊಂಡಾರ ನಂಗಾರ.
ಏನ್ ಹೇಳ್ರಿ ಸಾವ್ಕಾರ, ನನ್ನ ಏನ್ ಸತ್ತಾಗಿಂದ ನನ್ನ ತಮ್ಮ ರಾಯಣ್ಣ ಕೂಳಿಲ್ಲ ನೀರಿಲ್ಲ, ಮುಕ್ಕೊಂಡ ಮ್ಯಾಕ್ ಎದ್ದಿಲ್ಲ, ಮರಿಗೆ ಮೇವನು ಇಲ್ಲ ನೀರೇನಿಲ್ಲ. ಒಂದ್ ಹೋಗಿ ಮೇವಾರ ಹಾಕ್ತೇನ್ರಿ ಸಾವ್ಕಾರ, ಹೋಗಿ ಬರ್ತೇನ್ರಿ.
ಏ ಬಾಬಾ, ನಾ ಎಲ್ಲ ಬಯಸ್ ಬಾ, ನಾಯರ ಗಿಡ ಕುಡಿ ಬಾಬಾ, ಕುಂದ್ರ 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 ಕುಂದ್ರ.
ಇಲ್ರಿ ಸಾವ್ಕಾರ, ಹೋಗಿ.
ಅಲ್ಲ, ಹೇಳ್ತೀನಿ ಬಾ, ನಾನು ನಾಯರ ಗಿಡ.
ನನ್ ಏನ್ ಸತ್ತಾಗಿಂದ ನನ್ ತಮ್ಮ ಹುಚ್ಚಾಗ್ಬಿಟ್ಟಾನ್ರಿ. ಏನ ಕರ್ಕೊಂಡ್ ಹೋಗಿ ಏನ್ ಮಾಡವ್ರಿ ನೀವು?
ನಾ ಹೇಳ್ತೀನಿ ಬಾ ನಿಮ್ ತಮ್ಮಗ, ನಾ ನಾಯರಿಗೆ ನೀ ಯಾಕ ನಾ ಅದನ್ನ ಬಾ.
ಅಲ್ಲ, ನ- ನನ್ ತಮ್ಮ ಬಾಳ ಹುಚ್ಚಾಗ್ಬಿಟ್ಟಾನ್ರಿ.
ನಾ ಹೇಳ್ತೀನಿ ಬಾ, ನಿಮ್ ತಮ್ಮಗ ಏನು ಗೊತ್ತಾವಲ್ಲ, ನಾಯರಿಗೆ ನೀ ಯಾಕ ಅನ್ಸಿ ಬಾ.
ಇಲ್ರಿ, ನನ್ ತಮ್ಮ ನನ್
ಬಾ, ನಾಯರಿಗೆ ನೀ ಯಾಕ ಅನ್ಸಿ, ನಡಿ ನಡಿ.
ಬರೀ ಸಾವ್ಕಾರ, ನಿಮ್ ದಾರಿನ ಕಾಯ್ಕಾಗಿದ್ದು.
ಓ, ಇವ್ ತಮ್ಮನ ನಿಗಡ ಬಗೆಹರ್ಸ ಕರ್ಕೊಂಡ್ ಬಂದ್ರು.
ಸಾವ್ಕಾರ.
ಹ್ಮ್ ಕುಂದ್ರಪ್ಪ. ಏ ಕೈ ಎಲ್ಲಿ ನಿಮ್ ತಮ್ಮ ಕರಿ ಏನು ಹೇಳ್ತಾನ?
ನೋಡ್ರಿ, ನಮ್ ತಮ್ಮ ನಾಯಿ ಕೂಡ ಹುಚ್ಚಾಗಿ ಹೆಂಗ ಆಟ ಆಡಕತ್ತ ನೋಡ್ರಿ ಅಲ್ಲಿ.
ಕರಿ ಕರಿ ಹೇಳ್ತೀನಿ, ಕರಿ ಕರಿ ಅವನ ಕರಿ ಅವನ.
ರಾಯಣ್ಣ, ಬಾ ಇಲ್ಲಿ ತಮ್ಮ. ಬಾ ರಾಯಣ್ಣ. ಸಾವ್ಕಾರ ಬಂದಾರ ನೋಡಪ್ಪ. ನಮಸ್ಕಾರ ರೀ.
ನಮಸ್ಕಾರ. ಬಾರ್ಪ, ಏನ್ ಹಕೀಕತ್ ನಿಮ್ದ?
ಏ ಬಿಚ್ಚ ಹೇಳ್ರಿ, ಏನದ? ಒಬ್ರೇ ಇಬ್ರು ಅಣ್ಣ ತಮ್ಮ ಒಂದು ಹುದ್ರೆ ಕುಂತಿರಲ್ಲ.
ಸಾವ್ಕಾರ ಬಂದಾರ, ಸಾವ್ಕಾರ ಏನ್ ಮಾತಾಡ್ತಾರ ನೋಡಪ್ಪ. ಒಂದ್ ಎರಡ್ ಮಾತ್ ಮಾತಾಡ ರಾಯಣ್ಣ. ನಿನ್ ಮಾಯ ಬಾಯಾಗನ್ ಒಂದ್ ಎರಡ್ ಮಾತಾರ ಬಿಚ್ಚಿ ಹೋಗಿ. ನೋಡ್ರಿ ಸಾವ್ಕಾರ, ನಮ್ ತಮ್ಮ ಹೆಂಗ್ ಕೂತಾನ ನೋಡ್ರಿ. ನಮ್ ಇಷ್ಟ್ ಮಾತಾಡಿದ್ರು ಏನು ಮಾತಾಡಲ್ಲ. ಅವ್ ಮಾತಾಡ್ಲಾರ್ದಕ್ಕ ನನ್ ಕೈಕಾಲನ್ನ ಕಸುನ ಕಡಿಮೆ ಆಗ್ಬಿಟ್ಟತ್ರಿ. ನನಗ್ ಇವನ್ ಬಿಟ್ರಿ ಮತ್ತೆ ಯಾರ ಈಗ ಸಾವ್ಕಾರ? ನೋಡ್ರಿ, ವಿಚಾರ ಮಾಡ್ರಿ ನೀವಾರ.
ಏ ರಾಯಣ್ಣ, ಏನಾಗೈತು? ಯಾಕೆ ಹುತ್ತಿನ ಕುಂತಿ? ಏನ್ ಬಿಚ್ಚ ಹೇಳ ಮುಂದೆ ಏನ್ ಹೇಳ ಹೇಳೋದು ಹೇಳೋದು ಏನದ? ಹಕ್ಕಿ ತಿಂದ ಕಪ್ಪಡ ಕುಂತ್ರೆ ಏನತ್ತದ? ಹೇಳ, ಬಿಚ್ಚ ಹೇಳ ಅದನ್ನ ಅದಕ್ಕ.
ರಾಯಣ್ಣ, ನನ್ ಹೆಂಡ್ತಿ ಸತ್ತ ದುಃಖ ನನಗೂ ಐತಪ್ಪ. ಅದನ್ನ ತಗೊಂಡ್ ಏನ್ ಮಾಡ್ತೀಪ್ಪ ನೀನು? ಹಂಗ ಆದ್ರ ನಾನು ಹಿಂಗ ಆದ್ನಿ ಅಂದ್ರ ಹೆಂಗಪ್ಪ ಮುಂದ?
ಏನ ನಿನಗ ನಿನ್ ಏನ್ ಸತ್ತಾಳ,
ಹ್ಮ್.
ನನಗ ನಮ್ಮವ್ ಸತ್ತಾಳ. ಇವತ್ತ ಹತ್ತು ಕುರಿ ಮಾರಿದ್ರ ಈ ಮುತ್ನಂತ ಹತ್ತು ಮಂದಿ ಹೆಂಡ್ರ ನೀವು ಸಿಗ್ಬಹುದು. ಆದ್ರ ನಾನು ತಾಯಿನಲ್ಲಿ ಹುಡ್ಕೊಂಡ್ ಬರ್ಲ.
ಇರ್ಲಿ ತಮ್ಮ. ರಾಯಣ್ಣ.
ಆದ್ರೆ ಒಂದು ಪ್ರತಿಜ್ಞೆ ಮಾಡಿದ್ನಲ್ಲ,
ಇದು ಮರಿಗೆ ತಪ್ಪಲ ಕಡಿಯಾಕಟ್ಟ, ಚಂಡ್ ಕಡಿಯಾಕಲ್ಲ. ಆದ್ರ ಚಂಡ್ ಕಡಿಬೇಕ ಅಂತ ನಿಂತಂದ್ರ ನಿಮ್ಮಂತ ಸೆರ್ಗಿಗೆ ಕೈ ಹಾಕಿರ್ತಾರಲ್ಲ, ಆ ರಂಡಿ ಮಕ್ಕಳು ಚಂಡ್ ಕಡಿಲಿಕ್ಕಂದ್ರ ನಮ್ಮ ಅಪ್ಪಗ ನಾ ಹುಟ್ಟಿಲ್ ಬೇವ.
ಏ ರಾಯಣ್ಣ,
ಏ ಏ ಏ ಏ ಏ ಏ ಏ ಏ ಏ ಹುಚ್ಚುಗಳ, ಏನು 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 ಏನ್ ಮಾಡ್ತೀವಿ ಹುಚ್ಚುಗಳ? ಹಿಂಗ್ ಮಾಡಿದ್ರೆ ತೋತ್ ಕೂತ್ ಏನ್ ಮಾಡೋರು ನೀವು? ಏ ಹೇಳ ಹೇಳುದು ಕೇಳುದಿಲ್ಲ ನಿಮ್ದು. ತೋತ್ ಕೂತ್ ಏನ್ ಮಾಡ್ತೀರಿ ಇಬ್ರು ಅಣ್ಣ ತಮ್ಮ? ಲೇ ಹುಡುಗ, ಯಾರ ಮೇಲೆ ಸಿಟ್ಟು ಹಿಂಗ್ಯಾಕ್ ಮಾಡಕತ್ತೀರಿ? ಏ ಹುಡುಗ, ವಿಚಾರ ಮಾಡು ತಡಿ.
ಯಾರ ಮ್ಯಾಗಿಲ್ರಿ ಸಾವ್ಕಾರ.
ಹೇಳ,
ನಿಮಗ ಗೊತ್ತಿದ್ದಷ್ಟ ನನಗ್ ಗೊತ್ತಿಲ್ಲ, ಆದ್ರೆ ನನ್ನ ಅಂತ ಗೊತ್ತಿದ್ದಷ್ಟು ನಿಮಗೆ ಯಾರಿಗ್ ಗೊತ್ತಿಲ್ರಿ. ನನ್ನ ತಾಯಿಗೆ ಹಾವು ಕಡಿದಿಲ್ಲ, ಚೌಳು ಕಡಿದಿಲ್ಲ, ಅತ್ಯಾಚಾರ ಮಾಡಿ ಕೊಲೆ ಮಾಡ್ಯಾರಿ ಸಣ್ಣ ಅಡಿಸಿ ಮಕ್ಕಳು.
ವಿಚಾರ ಮಾಡಕ್ ಬರ್ತದ. ನೀ ಇಬ್ರು ಅಣ್ಣ ತಮ್ಮ ತೋತ್ ಕೂತ್ ಹೆಂಗ್ ಬಾಳೆ ಮುಂದ್ ಮುಂದಿನ ಸಂಸಾರ ಹೆಂಗದ?
ಆದ್ರೂ ನಾನು ಹುಚ್ಚ ಅಂತ ನಿರೂಪಿಸ್ತೀನಿ. ಆದ್ರ ನನ್ನ ತಾಯಿ ಸರಿಗೆ ಯಾವ ಕೈ ಹಾಕ್ಯಾನ ಆ ರಂಡಿ ಮಗ ಚಂಡ ಕಡ್ಲಿಕ್ಕಂದ್ರ ನಮ್ಮ ಅಪ್ಪಗ ನಾ ಹುಟ್ಟಿಲ್ರಿ ಸಾವ್ಕಾರ.
ಏ ಹಂಗಲ್ಲ, ನೀ ಕಡ್ದು ಏನ್ ಹೋಗಿ ಎತ್ತಾಗೆ ಮಾಡ್ತಿ ಮತ್ ಮುಂದ ವಿಚಾರ ಮಾಡ್ಬೇಕಂದ್ರ.
ಜೈಲಿಗೆ ಹೋದ್ರು ಕುರುಬರ ಸಮಾಜದೊಳಗೆ ಅನ್ಯಾಯ ಅತ್ಯಾಚಾರ ಯಾರು ಮಾಡ್ತಾರಲ್ಲ ಅವ್ರಿಗೆ ಪಾಠ ಆಗ್ಬೇಕ್ರಿ. ರಾಯಣ್ಣ ಜೈಲಿಗೆ ಹೋಗ್ಯಾನ, ನಾ ಜೈಲಿಗೆ ಹೋಗುದೇನ್ ದೊಡ್ಡ್ರಿ, ಗಲ್ಲಿಗೆ ನನ್ನ ಕೈ ಬಿಡ್ರಿ.
ಹೇಳಿ ಕೇಳಲ್ಲ ದೇವ್ರಿಗೆ ಹುಚ್ಚ ದೋಮರ ನಿನಗ.
ರಾಯಣ್ಣ, ರಾಯಣ್ಣ, ಸಾವ್ಕಾರ ಹೇಳ್ತಾರ, ಸ್ವಲ್ಪ ಒಂದ್ ಸ್ವಲ್ಪ ಸಮಾಧಾನ ತಗೋರು.
ರಾಯಣ್ಣ,
ಏ ಹುಡುಗ ಹೇಳಲೇ, ನಾ ವಿಚಾರ ಮಾಡು ತಮ್ಮ.
ರಾಯಣ್ಣ ಬಾರಪ್ಪ ಬಾ, ಸಾವ್ಕಾರ ಬಂದಾರ ಬಾರಪ್ಪ, ನೋಡೋಣ ಬಾ, ವಿಚಾರ ಮಾಡೋಣ ಬಾ.
ಹೇಳ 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 ಹೇಳ, ವಿಚಾರ ಮಾಡಕ್ ಬರ್ತೈತಿ ಹೇಳ. ರೂಪಾಯಿ ಮಾಡಿ ಹೇಳ ಹೇಳ ಮ್ಯಾಕ್ ಹೇಳ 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 ವಿಚಾರ ಮಾಡಕ್ ಬರ್ತೈತಿ ಹೇಳ ಹೇಳ.
ಬಾ, ಎದ್ ಬಾರಪ್ಪ, ಹೋಗೋಣ ಬಾ, ನೋಡೋಣ ಸಾವ್ಕಾರ.
ನೀವು ಇವತ್ತು ನಾನು ಸಮಾಧಾನ ಮಾಡ್ಬೋದು, ಆದ್ರ ಪ್ರತಿದಿನ ಪ್ರತಿ ಸೆಕೆಂಡ್ ಸಮಾಧಾನ ಮಾಡಕ್ ಆಗುದಿಲ್ರಿ.
ಅಲ್ಲ
ಇಲ್ಲಿ ಬಾರೋಪ,
ವಿಚಾರ ಮಾಡಕ್ ಬರ್ತದೆ, ವಿಚಾರ ಮಾಡಕ್ ಬರ್ತದೆ, ವಿಚಾರ ಮಾಡಕ್ ಬರ್ತದೆ. ಬಾ ಬಾ ಬಾ.
ನನ್ನ ತಾಯಿ ಕೈ ತುತ್ತು ನಿಮ್ ಕೈ ಇಡಕ್ ಆಕತ್ತನ್ರಿ? ಆಗುದಿಲ್ರಿ.
ಆಗುದು ಆಗುದು ಬರ್ತದ ಬಾ, ವಿಚಾರ ಮಾಡೋರು ನಡಿ.
ಬಾ ರಾಯಣ್ಣ.
ನನ್ನ ತಾಯಿ ಕಾಲೇಜ್ದಾಗ
ಸಮಾಧಾನ ಸಮಾಧಾನ ರಾಯಣ್ಣ.
ಸತ್ತಾಕಿನ ಏನ್ ತರುದಿಲ್ಲ ಮುಗತಕ್ಕಿದ ಋಣ. ಸಮಾಧಾನ ಸಮಾಧಾನ. ಸಮಾಧಾನ ತಗೋ.
ಕಾಲ್ ತುಂಬಾ ಚೂರಿ ಚೂರಿ ಅದು ತರ ಹರ್ಕೊಂತಿದ್ದಾರೆ.
ತೋ, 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 ತೋ.
ಕೊಡ್ಲಿ ಕೊಡ್ಲಿ ಮಸ್ತ್ ಐತನ್ರಿ. ಆದ್ರ ಜೈಲ್ನ್ಯಾಗ ನನಗ್ ಹುಚ್ಚಾನು ಪಟ್ಟ ಕಟ್ಟಬಹುದು, ಕೊಲೆಗಾರನ್ನು ಪಟ್ಟ ಕಟ್ಟಕ್ ಆಗುದಿಲ್ರಿ, ಆಗುದಿಲ್ಲ.
ವಿಚಾರ ಮಾಡು, ವಿಚಾರ ಮಾಡು, ವಿಚಾರ ಮಾಡು. ಏ ಬಾಬಾರು ಹೇಳ್ತಮ್ಮ, ಕುಂದ್ರ ಬಾ. ಏ ಕುಂದ್ರ ಕುಂದ್ರ, ಹೇಳ ಹೇಳು ಬಾ, ಹೇಳು ಕುಂದ್ರ ಬಾ ಮಾರ, ಕುಂದ್ರ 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 ಕುಂದ್ರ, ಹೇಳಕ್ ಕುಂದ್ರ.
ಏ ರಾಯಣ್ಣ, ರಾಯಣ್ಣ ಬಾರೋ ಇಲ್ಲಿ.
ಏನ್ ಹುಚ್ಚ ರೂಪಾಯಿ ಮಾಡ್ತ ಕುಂದ್ರ, ಹೇಳಕ್ ಬರ್ತೈತೆ.
ನಮಸ್ಕಾರ ರೀ, ನಾವು ನಾರ್ನೂರ್ ಟಿವಿಯಿಂದ ಬಂದೇವಿ, ಶರಣು ಅಂತ. ಏನ ಇವು ನಿಮ್ಮ ಹೆಂಡತಿ ಹಾವು ಕಡ್ದು ಸತ್ತಾರಂತೆ ಒಮ್ಮೆ ಸುದ್ದಿ ಹೇಳ್ತಾರ್ರಿ, ಒಮ್ಮೆ ಸುಸೈಡ್ ಅಂತ ಸುದ್ದಿ ಹೇಳ್ತಾರೆ. ಇದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಏ ತಮ್ಮ, ನಿಮ್ಮ ಮನೆ ಸಾತ್ರ ನೀ ಏನ್ ಹೇಳಕ್ ಇಷ್ಟಪಡ್ತೀವೋ ತಮ್ಮ ನೀನ?
ಸರ, ಇದು ನಮ್ಮ ಪ್ರಶ್ನೆಗೆ ನಿಮ್ ಉತ್ತರ ಹೇಳ್ರಿ.
ತಮ್ಮ, ಸಾವಿನ ಮನಿಗೆ ಬಂದ ಹೆಂಗಂತ ಖಾರ ಹೊಟ್ಟೆ ಖಾರ ಕರ್ಸುದಣ್ಣ.
ನಮಸ್ಕಾರ ವೀಕ್ಷಕರೇ, ನಾನು ಕೇಳಿದಂತ ಪ್ರಶ್ನೆಗೆ ಇವ್ರು ಯಾರು ಸರಿಯಾಗಿ ಉತ್ತರ ಕೊಟ್ಟಿಲ್ಲ. ಈ ಕೆ- ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಕ್ಯಾಮ್ರಾಮ್ಯಾನ್ ಕುಮಾರ್ ಜೊತೆ ಶರಣು, ನಮಸ್ಕಾರ.